ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತಾ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಹಭಾಗಿತ್ವದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಭಾಗವಾಗಿ ನೂತನವಾಗಿ ಆರಂಭವಾಗಿರುವ ಅಕ್ಕ ಕೆಫೆ ಮತ್ತು ಜಿಲ್ಲಾ ನೀರು ಪರೀಕ್ಷಾ ಪ್ರಯೋಗಾಲಯಕ್ಕೆ ಚಿತ್ರದುರ್ಗದಲ್ಲಿ ನಿನ್ನೆ ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ.ಸುಧಾಕರ್ ಚಾಲನೆ ನೀಡಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆಕಾಶ್, ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಗೌಡ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಂಕೆ ತಾಜ್ಪೀರ್, ಜಿಲ್ಲಾ ಖಾತರಿ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷ ಆರ್ ಶಿವಣ್ಣ ಮತ್ತಿತರರು ಭಾಗವಹಿಸಿದ್ದರು.
ಈಗ ಮುಂದಿನ ತಿಂಗಳ ಹದಿನಾರಕ್ಕೆ ಲಾಸ್ಟ್ ಡೇಟ್ ಇದೆ.
ಅಕ್ಕ ಕೆಫೆಯಲ್ಲಿ ತಿಂಡಿ ಸವಿದ ಬಳಿಕ ಸಚಿವ ಸುಧಾಕರ್, ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪುಗಳ ನಿರ್ವಹಣೆಯಲ್ಲಿ ಆರಂಭಿಸಿರುವ ಅಕ್ಕ ಕೆಫೆಗಳು ರಾಜ್ಯದಲ್ಲಿ ಯಶಸ್ವಿಯಾಗಿ ನಡೆಯುತ್ತಿವೆ.
ಹಾಂ, ಜಿಲ್ಲೆದ ಎರಡೂವರೆ ಸಾವಿರ ಕೋಟಿ ಟೆಂಡರ್ಗಳು ಇನ್ನು ಮುಂದೆ ದಾಖಲೆ ಇದೆ. ಕೆಲಮಂಗಲ ಹೋಬಳಿಯಲ್ಲಿ ಹದಿನೈದು ಇಂಚಿನಿಂದ ಆದರೆ ಈ ಕಟ್ಟೆಗಳು, ಬೋನು ಎಲ್ಲ ಬಿಟ್ಟಿದ್ದಾರೆ.
ಅಕ್ಕ ಕೆಫೆಯಲ್ಲಿ ಶುಚಿಯಾದ ಮತ್ತು ರುಚಿಕರವಾದ ಆಹಾರ ಲಭ್ಯವಾಗಲಿದೆ. ಹೋಟೆಲ್ ಉದ್ಯಮದಲ್ಲಿ ಮಹಿಳೆಯರು ಪಾಲ್ಗೊಳ್ಳುವುದನ್ನು ಅಕ್ಕ ಕೆಫೆ ಉತ್ತೇಜಿಸಲಿದೆ ಎಂದರು.
ನಾವು ಸೇರಿಸ್ಕೊಂಡಿದ್ದೀವಿ. ಸೇರಿ ಅರವತ್ತು ಅರವತ್ತಕ್ಕೂ ಟೆಂಡರ್ ಕರೆದಿದ್ದೀವಿ ಇರಿಗೇಷನ್ ಜಿಲ್ಲೆಯಲ್ಲಿ ಉಳಿದಿರ್ತಕ್ಕಂಥ ಕೆರೆ ಏನೇನು ಬಿಟ್ಟಿತ್ತು ಬೋರ್ಕಟ್ಟೆಗಳು ಅವೆಲ್ಲ ಸೇರಿಸ್ಕೊಂಡು ಇಪ್ಪತ್ನಾಲ್ಕು ಸಾವಿರ ಟೆಂಡರ್ ಮೊದಲು ಅಲ್ಲಿ ಮಾನ್ಸೂನ್
ಪ್ರಸಕ್ತ ವರ್ಷದಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು, ಜಿಲ್ಲೆಗೆ ಇಪ್ಪತ್ತೊಂದು ಸಾವಿರ ಮೆಟ್ರಿಕ್ ಟನ್ ರಸಗೊಬ್ಬರದ ಬೇಡಿಕೆ ಇದ್ದು, ಅಗತ್ಯ ಪ್ರಮಾಣದಲ್ಲಿ ಆರೈಕೆ ಮಾಡಲಾಗಿದೆ. ರೈತರ ಬೇಡಿಕೆಗೆ ಅನುಗುಣವಾಗಿ ಹೆಚ್ಚುವರಿ ರಸಗೊಬ್ಬರ ಪೂರೈಕೆ ಮಾಡಲಾಗುವುದು ಎಂದರು.
ಜನ ಮುಂಚಿನಲ್ಲೇ ಏನು ನಮ್ಮ ಕೇಂದ್ರ ಸರ್ಕಾರ ಪೂರೈಕೆ ಯಾವ ಟೈಮಲ್ಲಿ ನಿಗದಿ ಐತೆ ಅದಕ್ಕಿಂತ ಮುಂಚೆನೆ ರೈತರು ಬೇಡಿಕೆ ಇಟ್ಟಿರೋದ್ರಿಂದ ಸ್ವಲ್ಪ ಈಗ ಗೊಂದಲ ಆಗಿದೆ.
ಜಿಲ್ಲಾ ಪಂಚಾಯಿತಿ
ಅದನ್ನು ಪರಿಹಾರ ಆಗ್ತದೆ. ಈಗ ಸ್ವಲ್ಪ ತಹಬದಿಗೆ ಬಂದಿದೆ ಅಂತ ಮುಂಚಿನದಷ್ಟು ಪ್ರಾಬ್ಲಮ್ ಇಲ್ಲ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆಕಾಶ್, ಜಿಲ್ಲೆಯಲ್ಲಿ ಅಕ್ಕ ಕೆಫೆ ಆರಂಭವಾಗಿದ್ದು, ರಾಸಾಯನಿಕ ಬಣ್ಣ, ಕೃತಕ ರುಚಿಕಾರಕ ಅಂಶಗಳ ಬಳಕೆಗೆ ಅವಕಾಶವಿಲ್ಲ.
ಬಜೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ರು. ಅದರಂತೆ ಇವತ್ತು ಚಿತ್ರದುರ್ಗದಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಆವರಣದಲ್ಲಿಯೇ ಅಕ್ಕ ಕೆಫೆ ಅನ್ನೋದು ಶುರುವಾಗಿದೆ.
ಶುಚಿ ಮತ್ತು ಆರೋಗ್ಯಕರ ಆಹಾರ ಲಭ್ಯವಿದ್ದು, ಮನೆ ಅಡುಗೆ ಸವಿಯುವ ಅನುಭವ ಸಿಗಲಿದೆ ಎಂದರು.
ಈ ಒಂದು ಕ್ಯಾಂಟೀನಲ್ಲಿ ಏನು ಇನ್ನು ಮುಂದೆ ಜನರಿಗಾಗಿ, ಸಾರ್ವಜನಿಕರಿಗೆ ಅವೈಲೇಬಲ್ ಇರುತ್ತೆ, ಬಹಳ ಕಡಿಮೆ ದರದಲ್ಲಿ ಕ್ಲೀನ್ ಹಾಗೂ ಹೈಜಿನಿಕ್ ಆಹಾರದ ಏನು ಪದಾರ್ಥಗಳು, ವೇರಿಯಸ್ ಐಟಮ್ಸ್ ಅವೈಲೇಬಲ್ ಇರುತ್ತೆ ಅಂತ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದು ನಮಗೆ ಟೇಸ್ಟ್ ಮಾಡೋಕ್ಕೂ ಕೂಡ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ.